ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ಸುನಿಲ್ ಶಂಕರ್ ರೇವೂರ್ ಅವರು ಕಲಬುರಗಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೆರಡು ಎರಡು ಸಾವಿರದ ಒಂಬೈನೂರ ತೊಂಬತ್ತೆರಡು, ಸಮಯ ಆರು ಗಂಟೆ ಮೂವತ್ತು ನಿಮಿಷ ಸಂಜೆ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸುನಿಲ್ ಕುಮಾರ್ ರೇವೂರವ್ರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಸಿಂಹಲಗ್ನ. ಲಗ್ನದಿಂದ ಈ ವಿವಾಹದ ಅಧಿಪತಿ ನಿಮಗೆ ಶನೈಶ್ಚರ. ಶನೈಶ್ಚರ ಇಲ್ಲಿ ಮೌಢ್ಯನಾಗಿದ್ದಾನೆ, ರವಿ ಜೊತೆಗಿದ್ದಾನೆ. ಈ ಕಾರಣದಿಂದಾಗಿ ಮೌಢ್ಯತೆ ಏರ್ಪಾಡಾಗಿದೆ. ದಿವಾಕರ ಕರೈರ್ಲುಪ್ತಸ್ತು ತದ್ಭಾವಸ್ಯ ವಿನಾಶನಂ ಅಂತ ಒಂದು ಸೂತ್ರ ಇದೆ ಶಾಸ್ತ್ರದಲ್ಲಿ, ಒಂದು ಆಧಾರ ಇದೆ. ಏನಂತ? ರವಿಯ ಲುಪ್ ಅವನ ಕಿರಣಗಳಿಂದ ಇನ್ನೊಂದು ಗ್ರಹ ಲುಪ್ತವಾಗಿದ್ದರೆ, ಅಂದರೆ ಮೌಢ್ಯತೆ ಏರ್ಪಾಡಾಗಿದ್ದರೆ, ಕಿರಣಗಳು ಮುಚ್ಚಿಬಿಟ್ಟಿದ್ರೆ ಅದು ಸ್ವಲ್ಪ ದೋಷಕಾರಿ, ಆ ಫಲ ಸ್ವಲ್ಪ ಪ್ರಕಟ ಆಗೋದು ಕಷ್ಟ ಅಂತ. ಅಂದರೆ ವಿವಾಹ ಭಾವದ ಅಧಿಪತಿ ಶನೈಶ್ಚರ, ಅವನು ಸೂರ್ಯನ ಕಿರಣಗಳಿಗೆ ತುತ್ತಾಗ್ಬಿಟ್ಟಿದ್ದಾನೆ. ಈ ಕಾರಣದಿಂದಾಗಿ ಏನು ಮಾಡೋದು? ಶನೈಶ್ಚರ ಶಾಂತಿ. ಇದರಿಂದ ಶನೈಶ್ಚರ ಕೃಪೆಯಾಗುತ್ತೆ, ಅವನ ಕೃಪೆಯಾಗುತ್ತೆ, ಆಗ ನಿಮಗೆ ವಿವಾಹಕ್ಕೆ ಏರ್ಪಾಡಾಗುತ್ತೆ. ಹೀಗಾಗಿ ಶನೈಶ್ಚರ ಶಾಂತಿ ಮಾಡಿಸಿ. ಈಗ ರಾಹುದಶೆಯಲ್ಲಿ ತಮಗೆ ನಡೀತಾ ಇರ್ತಕ್ಕಂಥದ್ದು ಈಗ ರವಿ ಭುಕ್ತಿ ನಡೀತಾ ಇದೆ. ಇದು ಒಳ್ಳೆಯ ಕಾಲವೇ. ಲಗ್ನಾಧಿಪತಿ ಕಾಲದಲ್ಲಿ ವಿವಾಹ ಏರ್ಪಾಡಾಗತ್ತೆ. ಶನೈಶ್ಚರ ಶಾಂತಿ ಮಾಡಿಸಿ, ಶೀಘ್ರದಲ್ಲಿ ಅನುಕೂಲ ಆಗುತ್ತೆ, ಯೋಚನೆ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಕಾವ್ಯ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಆರು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸಮಯ ಎಂಟರಿಂದ ಒಂಬತ್ತು ಗಂಟೆ ರಾತ್ರಿ. ಅವರ ಪ್ರಶ್ನೆ ಎಂ ಕಾಮ್ ಆಗಿದೆ, ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಕಾವ್ಯ ಅವರ ಪ್ರಶ್ನೆ ವೃತ್ತಿ ಸಂಬಂಧಿ, ಎಂ ಕಾಮ್ ಮಾಡಿದ್ದಾರೆ, ಕೆಲಸ ಸಿಗ್ತಾ ಇಲ್ಲ, ಏನು ಮಾಡೋದು ಅಂತ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದಿಂದ ಕರ್ಮಸ್ಥಾನದ ಅಧಿಪತಿ ಗುರು ಲಾಭದಲ್ಲಿದ್ದಾನೆ, ಶನಿ ಜೊತೆಗಿದ್ದಾನೆ, ಭಾಗ್ಯಾಧಿಪತಿ ಶನಿ ಬಲಹೀನ. ಇರಲಿ, ನಿಮ್ಮ ಜಾತಕದಲ್ಲಿ ಶುಕ್ರ ಚೆನ್ನಾಗಿದ್ದಾನೆ, ಗುರುವು ಚೆನ್ನಾಗಿದ್ದಾನೆ, ಕುಜ ಚೆನ್ನಾಗಿದ್ದಾನೆ, ಇದೆಲ್ಲ ಒಳ್ಳೆಯ ಲಕ್ಷಣ ತಾನೆ. ಹೀಗಾಗಿ ಜಾತಕ ಬಲವಾಗಿದೆ, ನೀವು ಹೆದರಬೇಕಾದ್ದಿಲ್ಲ. ಈಗ ಬುಧ ದಶೆಯಲ್ಲಿ ತಮಗೆ ನಡೀತಾ ಇರ್ತಕ್ಕಂಥದ್ದು ಕುಜನ ಕಾಲ ನಡೀತಾ ಇದೆ. ನೋಡಿ, ಸೆಪ್ಟೆಂಬರ್ವರೆಗೆ ಸ್ವಲ್ಪ ನಿಮಗೆ ಕಿರಿಕಿರಿ ಇರ್ತದೆ. ಹತ್ತಿರ ಪರಿಹಾರನೂ ಆಗುತ್ತೆ, ಯೋಚನೆ ಮಾಡಬೇಡಿ. ಹತ್ತಿರದಲ್ಲಿ ಯಾವುದಾದ್ರು ಸುಬ್ರಹ್ಮಣ್ಯ ಸನ್ನಿಧಾನ ಇದ್ದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ನೋಡಿ ತುಂಬ ತುಂಬ ಶ್ರದ್ಧೆಯಿಂದ ಮಾಡಬೇಕಾದ ಪೂಜೆ ಇದೆ. ಮತ್ತು ಪ್ರತಿ ತಪ್ಪಿಸದೆ ಪ್ರತಿ ಮಂಗಳವಾರ ಮಾಡಬೇಕಾಗಿರ್ತಕ್ಕಂಥದ್ದು.
ತಿಲಾಕ್ಷತೆಯಿಂದ ಅರ್ಚನೆ ಮಾಡಿಸಿ ಸುಬ್ರಹ್ಮಣ್ಯ ಸ್ವಾಮಿಗೆ. ನೋಡಿ, ಬಹಳ ಬೇಗ ನಿಮಗೆ ಅನುಕೂಲ ಆಗುತ್ತೆ. ಆತಂಕ ಬೇಡ, ಎಲ್ಲವೂ ಸುಲಭವಾಗೇ ಇದೆ. ಅದು ದಶಾನಾಥ ಭುಕ್ತಿನಾಥರ ಒಂದು ಹೋರಾಟದ ಫಲ ಇದು ನಿಮಗಷ್ಟೇ ಅನುಕೂಲ ಆಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತ ಅನುಕೂಲ ಆಗುತ್ತೆ. ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಚಂದನ ಅವರು ತುಮಕೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ಮೂರು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸಮಯ ಆರು ನಲವತ್ತರಿಂದ ಏಳು ಹದಿನೈದು ಸಂಜೆ. ಅವರ ಪ್ರಶ್ನೆ ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಚಂದನ ಅವರ ಪ್ರಶ್ನೆ ಆರೋಗ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ. ಜಾತಕ ನೋಡೋಣ. ನೋಡಿ, ತಮ್ಮದು ಕರ್ಕಟಕ ಲಗ್ನ. ತಮ್ಮದು ಲಗ್ನದಲ್ಲಿ ರಾಹು ಇದ್ದಾನೆ. ಈಗ ಪ್ರಸ್ತುತ ನಿಮಗೆ ಶುಕ್ರದಶೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ರಾಹು ಭುಕ್ತಿನೇ. ನೋಡಿ, ಇದು ಸ್ವಲ್ಪ ತೊಡಕು. ಲಗ್ನದಲ್ಲಿ ರಾಹು ಇದ್ದರೆ ಸ್ವಲ್ಪ ಊರ್ಧ್ವಾಂಗ ರೋಗ ಮತ್ತು ಕಣ್ಣಿನ ಬಾಧೆ ಮತ್ತು ನರಸಂಬಂಧಿ ತೊಂದರೆಗಳು ಇವುಗಳನ್ನೆಲ್ಲ ರಾಹು ಸೂಚಿಸ್ತಾನೆ. ಹೀಗಾಗಿ ಅವನು ಬಲವನ್ನು, ವಸ್ತುತಃ ಅವನು ದೇಹದ ಬಲವನ್ನು ಕಸಿತಾನೆ. ಇದು ನಿಮಗೆ ತೊಡಕು. ಹೀಗಾಗಿ ಒಂದು ರಾಹುಗ್ರಹ ಶಾಂತಿ ಮಾಡಿಸಿ, ಅಥವಾ ಅದ್ರ ಜೊತೆಗೆ ಆಶ್ಲೇಷ ಬಲಿ ಮಾಡಿಸ್ಬೇಕು. ಅದು ಅಗತ್ಯವಾಗಿ ಬೇಕಾಗಿದೆ. ಯಾಕೆಂದರೆ ಇದು ಕರ್ಕಟಕ ಲಗ್ನಕ್ಕೆ ರಾಹು ಸ್ವಲ್ಪ ಮಾರಕ. ಈ ಕಾರಣದಿಂದಾಗಿ ಸ್ವಲ್ಪ ಹೈರಾಣು ಮಾಡಿಬಿಡ್ತಾನೆ. ಹೀಗಾಗಿ ಒಂದು ಗ್ರಹಶಾಂತಿ, ಎರಡನೇದು ಆಶ್ಲೇಷ ಬಲಿ, ಎರಡು ಮಾಡಿಸೋದ್ರಿಂದ ಸ್ವಲ್ಪ ನಿಮಗೆ ಆರೋಗ್ಯದಲ್ಲಿ ಚೇತರಿಕೆ ಕಾಣಲಿಕ್ಕೆ ಸಾಧ್ಯತೆ ಇದೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನ ಕಳುಹಿಸಬೇಕು ಅಂತ ಅಂದುಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಮುಂದಿನ ಹಂತದಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.